ಈಗಾಗಲೇ ಟೀಸರ್ ಹಾಗೂ ಹಾಡುಗಳ ಮೂಲಕ ಎಲ್ಲರ ಮೆಚ್ಚುಗೆ ಪಡೆದಿರುವಂತಹ ಜಸ್ಟ್ ಪಾಸ್ ಸಿನಿಮಾ ಫೆಬ್ರವರಿ ಒಂಬತ್ತರಂದು ಬಿಡುಗಡೆಯಾಗಲಿದೆ. ವಿದ್ಯಾರ್ಥಿಗಳು ದೇಣಿಗೆ ನೀಡೋದಕ್ಕೆ ಸಿದ್ಧರಿದ್ರೂ ಕೂಡ ಕಾಲೇಜುಗಳಲ್ಲಿ ಪ್ರವೇಶ ಪಡೆಯೋದಕ್ಕೆ ಹೆಣಗಾಡ್ತಾ ಇರುವ ಜಸ್ಟ್ ಪಾಸ್ ಅಂಕಗಳನ್ನ ಪಡೆದ ವಿದ್ಯಾರ್ಥಿಗಳು ಯಾವೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಆ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವಂತ ಕತೆ ಸಿನಿಮಾ ಹೊಂದಿದೆ. ಕಥೆಯು ಒಂದು ತಾತ್ವಿಕ ಪಾತ್ರದ ಸುತ್ತ ಸುತ್ತುತ್ತೆ. ಜಸ್ಟ್ ಪಾಸ್ ಮಾರ್ಕ್ಸ್ ಪಡೆದಂತ ವಿದ್ಯಾರ್ಥಿಗಳಿಗಾಗಿ ಪ್ರತ್ಯೇಕವಾಗಿ ಕಾಲೇಜನ್ನು ಸ್ಥಾಪಿಸುವ ಉದ್ದೇಶವನ್ನ ಈ ಸಿನಿಮಾದ ಕತೆ ಹೊಂದಿದೆ. ಈ ಕುರಿತು ಚಿತ್ರತಂಡದವರು ಶಿವಮೊಗ್ಗದಲ್ಲಿ ಮಾಹಿತಿ ನೀಡಿದರು.
ಶುರು ಮಾಡೋಣ ಶುರು ಮಾಡೋಣ. ಇಲ್ಲಿ ಬಂದಿರೋ ಇವಾಗ ಹಾಸನ್ನೆಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ನನ್ನ ಹೆಸರು ಶ್ರೀ I mean more than ninety ninety percent eighty five to ninety percent ತುಂಬಾ ರಿಚ್ ಆಗಿ ಮಾಡಿರುವಂತಹ ಮೊದಲನೇ ಸಿನಿಮಾ ಅವ್ರದ್ದಿದು. ಯೂಶಲಿ ಒಂದು ಮೊದಲನೇ ಸಿನಿಮಾ ಮಾಡಬೇಕಾದ್ರೆ ಒಂದಷ್ಟು ರೆಸ್ಟ್ರಿಕ್ಷನ್ಸ್ ಹಾಕ್ಕೊಂಡು ಇಷ್ಟೇ ಬಡ್ಜೆಟಲ್ಲಿ ಮಾಡೋಣ ಅಂತ ಮಾಡಿರ್ತಾರೆ. ಬಟ್ ನಮ್ಮಲ್ಲಿ ನಮ್ಮ ಪ್ರೊಡ್ಯೂಸರ್ ತುಂಬಾ ಆಸೆ ಪಟ್ಟು ತುಂಬಾ ಖುಷಿಯಿಂದ ಯಾವುದ್ರಲ್ಲಿ ಏನೂ ಕಮ್ಮಿ ಆಗಬಾರ್ದು, ಏನು ಬಡ್ಜೆಟ್ ಅಂದ್ಕೊಂಡಿದ್ದಾರೋ ಡೈರೆಕ್ಟರ್ ಸರು ಅದಕ್ಕೂ ಹತ್ತು ಪಟ್ಟು ಜಾಸ್ತಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಸಿನಿಮಾಗೆ. ಅವರು ಮುಂಚೆ ಕಲಾವಿದರಾಗಿದ್ದರು. ಕಲಾವಿದರಾಗಿ ಅವ್ರಿಗೆ ಒಂದು ನಾಲ್ಕೈದು ಸಿನಿಮಾ ಮಾಡಿದ್ರು. ಅದಾದಮೇಲೆ ಒಂದು ಬ್ರೇಕ್ ತೊಗೊಂಡು ಮತ್ತೆ ಇಂಡಸ್ಟ್ರಿಗೆ ಬಂದಿದ್ದಾರೆ ಆ್ಯಸ್ ಪ್ರೊಡ್ಯೂಸರ್. ಎಷ್ಟೋ ಆರ್ಟಿಸ್ಟ್ಗೆ ಕೆಲಸ ಕೊಟ್ಟಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಎಲ್ಲರನ್ನೂ. ಆ್ಯಂಡ್ ನಮಗೆ ಒಂದು ನಂಬಿಕೆ ಏನಂದರೆ, ಬರೀ ನಮ್ಮ ಕನ್ನಡ ನಮ್ಮ ಈ ಸಿನಿಮಾಗಷ್ಟೇ ಅಲ್ಲ, ಇಡೀ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಒಬ್ಬ ದೊಡ್ಡ ಪ್ರೊಡ್ಯೂಸರ್ ಆಗೋ ಎಲ್ಲ ಲಕ್ಷಣಗಳಿದೆ ಆ್ಯಂಡ್ ಆಗ್ತಾರೆ ಕೂಡ ಅವರು. ಸೊ ಒಂದು ದೊಡ್ಡ ಅಸೆಟ್ ಆಗ್ತಾರೆ ಇಂಡಸ್ಟ್ರಿಗೆ. And director K M Raghu sir ಅಂತ ಹತ್ರ ಹೆಚ್ಚಿನ ಚಿತ್ರೀಕರಣ ಮೈಸೂರಲ್ಲಾಗಿದೆ, ಆಮೇಲೆ ನಾಗರಹೊಳೆಲಾಗಿದೆ ಒಂದೆರಡು ದಿನ, ಬ್ಯಾಂಗ್ಳೂರಲ್ಲಿ ಒಂದಿನ ಆಗಿದೆ. ಆ್ಯಂಡ್ ಸಾಂಗ್ ಶೂಟ್ಗೆ ಅಂತ ಗುಜರಾತ್ ಹತ್ರ ಇರೋ ಭುಜ್ ಅನ್ನೋ ಸಿಟಿ, ಅಲ್ಲಿಂದ ಒಂದು ಒನ್ ಫಿಫ್ಟಿ ಕಿಲೋಮೀಟರ್ಸ್ ದೂರದಲ್ಲಿರೋ ರನ್ ಆಫ್ ಕಚ್ ಅಂತ ಒಂದು ಜಾಗ ಹಾಗೆ ವೈರಲ್ ಆಗಿ ಸಾಂಗ್.
ಮಾಡೋಣ ಅಂತ ಎಮ್ ಸಿ ಎ ಮಾಡ್ತಿದ್ದೆ. ಆ ಟೈಮಲ್ಲಿ ಸಿಕ್ಕಿರೋವಂಥ ಆಪರ್ಚುನಿಟಿ ಇದು. ನಮ್ಮ ಡೈರೆಕ್ಟರ್ ಕೆ ಎಂ ರಘು ಅಂತ, ಸೊ ಅವರ ವೈಫ್ ಆಶಾ ಮ್ಯಾಮ್. ಸೊ ಅವರು ನನ್ನ ಪ್ರೊಫೈಲ್ನ ತೋರಿಸಿ ಡೈರೆಕ್ಟರ್ಗೆ, ಹಂಗೆ ನಾನು ಆಡಿಷನ್ ಅಟೆಂಡ್ ಮಾಡಿ ಸೆಲೆಕ್ಟ್ ಆಗಿದ್ದು. ಆ್ಯಂಡ್ ನಂತರನೇ ನಮ್ಮ ಪ್ರೊಡ್ಯೂಸರ್ ಕೂಡ ಡೆಬ್ಯೂ ಪ್ರೊಡಕ್ಷನು ರಾಯ್ಸ್ ಎಂಟರ್ಟೈನ್ಮೆಂಟ್ ಅಂತ. ಬಟ್ ನೀವು ಸಿನಿಮಾದಲ್ಲಿ ಕ್ವಾಲಿಟಿ ನೋಡಿದ್ರೆ ಎಲ್ಲೂ ಡೆಬ್ಯೂ ಅಂತ ಅನ್ಸೋದೇ ಇಲ್ಲ, because ಸಖತ್ ಎಕ್ಸ್ಪೀರಿಯನ್ಸ್ಡ್ ಆಗಿ ವರ್ಕ್ ಮಾಡಿದ್ದಾರೆ ಆ್ಯಂಡ್ ನಮ್ಮೆಲ್ಲರೂ ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆ್ಯಂಡ್ ಹರ್ಷವರ್ಧನ್ ರಾಜ್ ಮ್ಯೂಸಿಕ್ ಡೈರೆಕ್ಟರ್ ಅವ್ರದ್ದು ಮತ್ತು ಪ್ರಮೋದ್ ಸರ್ ಅವ್ರದ್ದು ಕಾಂಬಿನೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿ ವರ್ಕ್ ಆಗಿದೆ. Because ನೋಡಿದ ಕೂಡಲೇ one point eight nearly two millions touch ಆಗ್ತಿದೆ, ಟ್ರೆಂಡಿಂಗಲ್ಲಿದೆ ಆ ಸಾಂಗ್. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ನನ್ನ favourite song Sadhu Kokila sir song ಎಕ್ಸ್ಕ್ಯೂಸ್ ಮೀ ಕೇಳಿ ಮೊನ್ನೆ ಅಷ್ಟೇ ರಿಲೀಸ್ ಆಯಿತು. ಸೊ ಅದಕ್ಕೂ ಅಷ್ಟೇ ಬಹಳ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ಬೇಸಿಕಲಿ ಇವಾಗ ತರ್ಟಿ ಫೈವ್ ಮಾರ್ಕ್ಸ್ ಅಂದ ತಕ್ಷಣ ನಮಗೆ ನೆನಪಾಗೋದು ಮಾರ್ಕ್ಸ್ ಅಪ್ಪ, ಬರೀ ಕಾಲೇಜ್ ಅವ್ರದ್ದು ಅಂತ ನಾವು ತಿಳ್ಕೊತೀವಿ. ಬಟ್ ಖಂಡಿತವಾಗ್ಲೂ ತಪ್ಪು. ಬರೀ ಕಾಲೇಜ್ ಸ್ಟೂಡೆಂಟ್ಸಿಗೆ ಅಷ್ಟೇ ಅಟ್ರಾಕ್ಟ್ ಆಗಲ್ಲ ಈ ಸಿನಿಮಾ, ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ. ಅಂದರೆ ಇವಾಗಿನ ಜನರೇಷನಲ್ಲಿ ನಮಗೆ ವಯಸ್ಸಾದವ್ರ ಜೊತೆ ಅಷ್ಟು ಬಾಂಧವ್ಯ ಇರಲ್ಲ. ನಮಗೆಲ್ಲ ಆದರೆ ಅಜ್ಜಿ ತಾತ ಸಿಕ್ಕಾಪಟ್ಟೆ ಪ್ರೀತಿ ಇರುತ್ತೆ. ಬಟ್ ಇವಾಗಿನ ಜನ್ರೇಷನಲ್ಲಿ ಹೆಂಗಾಗೋಗಿದೆ ಅಂದರೆ ಅವರಿಗೆ ಟೈಮಿಗೆ ವ್ಯಾಲ್ಯೂ ಇಲ್ಲ, ಒಂದು ಪರ್ಸನಿಗೆ ವ್ಯಾಲ್ಯೂ ಇಲ್ಲ, ಮತ್ತು ಅಜ್ಜಿ ತಾತ ಅಂದರೆ ಅವರಿಗೆ ವ್ಯಾಲ್ಯೂ ಕೊಡಲ್ಲ. ಬಟ್ ಇದನ್ನೆಲ್ಲನೂ ನಮ್ಮ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಒಂದು ಪರ್ಸನಿಗೆ ಎಷ್ಟು ವ್ಯಾಲ್ಯೂ ಕೊಡಬೇಕು, ಮತ್ತು ಅಜ್ಜಿ ತಾತ ಬಾಂಧವ್ಯ ಹೆಂಗಿರುತ್ತೆ, ಅವ್ರ ಜೊತೆ ಮೊಮ್ಮಕ್ಕಳು ಬಾಂಧವ್ಯ ಹೆಂಗಿರುತ್ತೆ ಅಂತ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಇದರಲ್ಲಿ ನಾನು ಒಂದು ಅಕ್ಷರ ಆಗಿ ಕಾಣಿಸ್ಕೋತಾ ಇದ್ದೀನಿ. ಸೊ ಅಕ್ಷರ ಬೇಸಿಕಲಿ ಪ್ರಣತಿ ಹೆಂಗೆ ತುಂಬ ಜೋವಿಯಲ್ ಆ್ಯಂಡ್ ತುಂಬ ಮಾತಾಡ್ತಾಳೆ, ಬಟ್ ಅಕ್ಷರ is like ತುಂಬ soft spoken girl and love ಆ ಥರ ಎಲ್ಲ ಇಷ್ಟ ಆಗಲ್ಲ. ಸೊ ಅಂಥ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇರೋದು. ಸೊ ಇದೇ ಫೆಬ್ರವರಿ ನೈನ್ತ್ ನಮ್ಮ ಸಿನಿಮಾ ಜಸ್ಟ್ ಪಾಸ್ ರಿಲೀಸ್ ಆಗ್ತಾ ಇದೆ. ಸೊ ದಯವಿಟ್ಟು ಎಲ್ಲರೂ.